ನಮಸ್ಕಾರ ರೈತರ ಬಾಂಧವರೇ, ನಾನು ಯುವರಾಜ್ ಕೋಳಿ ಆಟೋಮ್ ಕಂಪನಿ ವತಿಯಿಂದ. ನಾನು ಇವತ್ತು ವಿಜಯನಗರದಲ್ಲಿ ಸುರೇಶ್ ಸರ್ ತೋಟದಲ್ಲಿ ನಾವು ಇವತ್ತು ಬಂದಿದ್ದೇವೆ. ಈ ತೋಟಕ್ಕೆ ನಾವು ನಮ್ಮದು ಆಟೋಮ್ ಕಂಪನಿದು ಟ್ರೀಟ್ಮೆಂಟ್ ನಾವು ಬಳಕೆ ಮಾಡ್ಲಿಕ್ಕೆ ಕೊಟ್ಟಿದ್ದೇವೆ. ಈ ತೋಟಕ್ಕೆ ನಾವು ಸುರ್ವಿಗಿ ಬಂದಿದ್ದೆವು. ಆ ಟೈಮ್ದಲ್ಲಿ ಇದಕ್ಕೆ ಡೆವಲಪ್ಮೆಂಟ್ ಇದ್ದಿತ್ತಲ್ಲ, ಸಿಂಗಲ್ ಸ್ಟಂಪ್ ಇತ್ತು. ಇದು 13-3-74 ವೆರೈಟಿ. ಈ ವೆರೈಟಿಗೆ ಮರಿ ಸಂಖ್ಯೆ ಅವರಿಗೆ ಬರಲಿಲ್ಲ. ಈಗ ನಾವು ಟ್ರೀಟ್ಮೆಂಟ್ ಕೊಟ್ಟದ ಬಳಕೆ ಯಾನ್ಯಾವ ಬದಲಾವಣೆ ಅವ್ರಿಗೆ ಕಂಡು ಬಂದೈತೆ, ಅವ್ರ ಮುಖಾಂತರ ನಾವು ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಈಗ ನಾವು ನಿಮಗೆ ಇದು ಟ್ರೀಟ್ಮೆಂಟ್ ಯೂಸ್ ಮಾಡ್ಲಿಕ್ಕೆ ಕೊಟ್ಟಿದ್ದೆವು ಆಟೋಮ್ ಕಂಪನಿದು.
ಹಾಂ ರೀ.
ಇದು ಯೂಸ್ ಮಾಡ್ಕಿಶನ್ ನಿಮಗೆ ನಿಮ್ಮ ತೋಟದಲ್ಲಿ ಏನೇನು ಬದಲಾವಣೆ ಆಯಿತು, ಅದು ನೀವು ಒಂದು ಸ್ವಲ್ಪ ರೈತರಿಗೆ ಹೇಳ್ರಿ.
ನಮ್ಮದು ಯೂಸ್ ಮಾಡಿದೊಳಗೆ ಮರಿ ಸಂಖ್ಯೆ ಹೆಚ್ಚು ಬತ್ರಿ, ಕಬ್ಬು ಮೊಟ್ಟೆ ಆತು, ಉದ್ದಾಗೈತ್ರಿ.
ಹಾಂ, ಮರಿ ಸಂಖ್ಯೆ ಹೆಚ್ಚು ಬತ್ತು, ಕಬ್ಬ ಉದ್ದಾಯ್ತು.
ಹಾಂ ರೀ.
ಈಗ ನಾವು ಇಲ್ಲಿ ನೋಡ್ಲಿತ್ತಿದ್ದೇವೆ, ಇದಕ್ಕೆ ಯಾನೊಂದು ಮರಿ ಸಂಖ್ಯೆ
ಒಟ್ಟು ಹಚ್ಚಿದ ಕರವು ಅಷ್ಟೇ ಐತ್ರಿ ಅದು.
ಹಚ್ಚು ಸ್ತರವು ಅಷ್ಟೇ ಇತ್ತು. ಇವತ್ತು ನಾವು ಮರಿ ಸಂಖ್ಯೆ ನೋಡ್ತೇವೆ. ಇಲ್ಲಿ ಮರಿ ಸಂಖ್ಯೆ ಎನ್ಸನ
ಏನು 1, 2, 3, 4, 5, 6, 7, 8, 9, 10, 11, 12, 13, 13, 14 ಮರಿ ಐತ್ರಿ. 14.
13, 13, 14 ಮರಿ ಐತಿ. ಮತ್ತು ಎಲ್ಲ ಮರಿ ದಪ್ಪ ಅದಾವ, ಯಾವುದೂ ಇದು ಇಲ್ಲ, ಎಲ್ಲ ಮರಿ ಸಂಖ್ಯೆ ದಪ್ಪ ಬಂದೈತಿ. ಪ್ಲಸ್ ಇನ್ನ ಒಂದು ನಾವು ಇಲ್ಲಿ ಅಬ್ಸರ್ವೇಷನ್ ನೋಡ್ತಾ ಇದ್ದೇವೆ. ಇದು ನಿಮಗೆ ಮಣ್ಣು ಹೆಂಗ ಅನ್ಸೈತೆ ಸರ್? ಇದು ಬಿಟ್ಟ ಎಲ್ಲ ಮಣ್ಣು ಮಿದು ಆಗ್ತೈತಿ.
ಮಣ್ಣು ಮೆದು ಆಗೈತ್ರಿ.
ಇಲ್ಲಿ ನಾವು ನೋಡ್ತಿದ್ದೇವೆ, ಎಲ್ಲ ಮಣ್ಣ ಇಲ್ಲಿ ಮೃದು ಆಗೈತಿ. ಮತ್ತು ನಿಮಗೆ ಪ್ರತಿ ಟೈಮ್ದಲ್ಲಿ ಬಂದ ಕಿಶಿಂದೆ ನಮ್ಮ ರವಿ ಸರ್ ಪ್ರತಿನಿಧಿ ಬಂದು ನಿಮಗೆ ಸರ್ವಿಸ್ ಕೊಟ್ಟಾರೆ, ಇದರ ಬದಲ್ದಾಗ ಮಾಹಿತಿ ಕೊಟ್ಟಾರೆ. ಅವರು ಏನು ಹೇಳ್ಯಾರೆ ಅದ್ರ ಪ್ರಕಾರ ನೀವು ಇದಕ್ಕೆ ಎಲ್ಲ ರೀತಿ ಯೂಸ್ ಮಾಡ್ಕೋತ ಬಂದಿರಿ.
ಹಾಂ, ಮಾಡಿದೆ ಮಾಡಿದೆ.
ಮತ್ತು ಇದು ಯೂಸ್ ಮಾಡ್ಕೋತ ಬಂದ ಕಿಶಿಂದೆ ಇವತ್ತು ಈ ಪ್ಲಾಟ್ ಈ ಡೆವಲಪ್ಮೆಂಟ್ ಆಗೈತಿ. ಇದು ನಮಗೆ ಒಂದು ಗುಂಟದಲ್ಲಿ ಮಿನಿಮಮ್ 2 ಟನ್, 2 ಟನ್ ಮೇಲೆ ಅವರೇಜ್ ಇಲ್ಲಿ ಬರ್ಬೋದು, ಇಟ್ಟು ಪಾಸಿಬಲ್ ಐತೆ.
ಹಾಂ.
ಈಗ ನಿಮಗೆ ರೈತರಿಗೆ ಇದು ಎಲ್ಲ ಟ್ರೀಟ್ಮೆಂಟ್ ನೋಡ್ಕಿಶಿಂದೆ ರೈತರಿಗೆ ಏನು ಉದ್ದೇಶ ಕೊಡೋದು ನೀವು ಇದು ಮಾಡ್ತೀರಿ?
ನಾವು ರೈತರಿಗೆ ಯಾರ ಇದನ್ನು ಮಾಡ್ರು ಸಹಿತ ಮಾಡಿ ನೋಡ್ರಿ, 1 ಎಕರೆ ಮಾಡಿ ನೋಡ್ರಿ. ಮತ್ತು ನಿಮ್ಗೆ ಗೊತ್ತಾಗ್ತೈತಿ ಮುಂದೆ ಎಲ್ಲ ಮಾಡಿ ನೋಡ್ಬೇಕು ನೋಡತ್ತ. ನಾ ಮೊದಲು 2 ಎಕರೆ ಮಾಡೀನಿ, ಈಗ 10-12 ಎಕರೆ ಎಲ್ಲಾನು ಮಾಡತ್ತೇನೆ ರೀ ಈಗ. ಈಗ ಮಾಡಿ ನೋಡ್ರಿ ಅಂತ ನಾ ಹೇಳ್ತೇನೆ ರೀ.
ಸರ್, ಈಗ ಪೈಲೆ 2 ಎಕರೆನೇ ಮಾಡಿರು. 2 ಎಕರೆ ನಾವು ಅಲ್ಲಿದ್ದು ವಿಡಿಯೋ ಬಿ ಈಗ ಮಾಡ್ಕೊಂಡಿದ್ದೇವೆ ಪ್ರೆಸೆಂಟ್. ಈಗ ಇದು ಮತ್ತೊಂದು ತೋಟದ ಬಿ ನಾವು ವಿಡಿಯೋ ಮಾಡ್ಲಿತ್ತಿದ್ದೇವೆ. ಮತ್ತು ನೀವು ಎಲ್ಲರೂ 1 ಎಕರೆ ಆದರೆ ಭೀ ಯೂಸ್ ಮಾಡ್ಕಿಸಿಂದೆ ಇದ್ರದ್ದು ಅನುಭವ ತೋರಿ, ಆ ನಂತರ ನೀವು ಮುಂದಿಂದು ಮಾಡಿರಿ. ಇದು ಸರ್ದ ಅಭಿಪ್ರಾಯ ಐತಿ. ಇದು ಏನು ನಮಗೆ ಮಾಹಿತಿ ಕೊಟ್ರಿ, ಅದರಿಂದ ನಾನು ಯುವರಾಜ್ ಕೋಳಿ ಮತ್ತು ರವಿ ಸರ್ ನಿಮಗೆ ಧನ್ಯವಾದ.
ಧನ್ಯವಾದ.
ನಮಸ್ಕಾರ.